Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸಾಬುದಾನ ಪರಾಟ ಮಾಡಿ ತೋರಿಸ್ತಾ ಇದ್ದೆ. ಫಸ್ಟ್ ಸಾಬುದಾನ ಒಂಚೂರು ಹುರ್ಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಸಾಬುದಾನ ಒಂಚೂರು ಹುರ್ಕೊಂಬ. ಹುರಿದಾಯಿತು, ಒಂಚೂರು ಚಪ್ಪೆ ಆದ ಕೂಡಲೇ ಫೈನ್ ಪೌಡರ್ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ಇದನ್ನು ಫ್ರೆಂಡ್ಸ್ ಮಿಕ್ಸಿಯಲ್ಲಿ ಹಾಕಿ ಮಾಡಿ ಹಿಟ್ಟು ಮಾಡ್ಕೊಂಡು ಬಂದೆ. ಇದನ್ನೀಗ ಒಂದು ಬೌಲಿಗೆ ಹಾಕೊಂಬ ಫ್ರೆಂಡ್ಸ್. ಒಂದು ಚಮಚ ಲಟ್ಸಕ್ಕೆ ಇಟ್ಕೊಂಬ. ಇದನ್ನು ಬೌಲಿಗೆ ಹಾಕೊಂಬ. ನೋಡಿ, ಎರಡು ಬಟಾಟೆ ಬೇಯಿಸಿ ಇಟ್ಕೊಂಡಿದ್ದೆ, ಇದನ್ನು ತುರ್ಕೊಂಬ ಇದಕ್ಕೆ. ಎರಡು ಹಸಿ ಮೆಣಸು, ಒಂದು ತುಂಡು ಶುಂಠಿ, ಒಂದು ಅರ್ಧ ಟೀ ಸ್ಪೂನ್ ಕಾ ಅಥವಾ ಕಾಲು ಟೀ ಸ್ಪೂನ್ ಜೀರಿಗೆ. ಇದೊಂಚೂರು ಮಿಕ್ಸಿ ಮಾಡ್ಕೊಂಬತ್ತೆ ಫ್ರೆಂಡ್ಸ್. ಇದನ್ನು ಹಾಕೊಂಬ. ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಮಿಕ್ಸ್ ಮಾಡ್ಕೊಂಬ. ಫ್ರೆಂಡ್ಸ್, ಇದನ್ನೀಗ ಉಂಡೆ ಮಾಡ್ಕೊಂಬ. ಲಟ್ಸ್ಕೊಂಬ ಇದನ್ನು. ತುಪ್ಪ ಹಾಕೊಂಬ. ರೆಡಿಮೇಡ್ ಮಾಡ್ಕೊಂಬ.
ನೋಡಿ ಲಾಯಕ್ ಉಬ್ಬುತ್ತಾಯಿತು. ಇನ್ನು ಕೆಲವರು ಸ್ಟವ್ ಮೇಲೆ ಡೈರೆಕ್ಟ್ ಇಟ್ಟರೆ ಅಂತೂ ಇನ್ನೂ ಹೈ ಕ್ಲಾಸ್ ಉಬ್ಬುತ್ತೆ ಫ್ರೆಂಡ್ಸ್. ಪುಲ್ಕ ಮಾಡುತ್ತಲ್ಲ ಅದೇ ಥರ. ನಮ್ದು ಈ ಗ್ಯಾಸ್ ಗೊಬ್ಬರ ಗ್ಯಾಸ್ ಎಲ್ಲ ಅಷ್ಟು ಲಾಯಕ್ ಆಗೋದಿಲ್ಲ ಪುಲ್ಕಾಗೆಲ್ಲ. ತಕೊಂಬ ಎಷ್ಟೋ ರುಚಿಯಾದ ಸಾಬ್ದಾನ್ ಪರಾಟ ರೆಡಿಯಾಗಿದೆ. ನಾವು ಒಂದು ಕಪ್ಪಿಗೆ ಕರೆಕ್ಟ್ ಮೂರು ಬಟಾಟೆ ಇಟ್ಕೊಂಡ್ರೆ ಹೈ ಕ್ಲಾಸ್ ಐತೆ ಫ್ರೆಂಡ್ಸ್. ನೋಡಿ ಎಷ್ಟು ಸಾಫ್ಟ್, ಎಷ್ಟು ಸಾಫ್ಟ್ ನೋಡಿ, ಎಷ್ಟು ಸಾಫ್ಟಾಗಿದೆ, ಹೇಗೆ ಉಬ್ಬಿತ್ತಲ್ಲ. ಮತ್ತು ಮತ್ತು ನಮಗೆ ಉಪವಾಸಕ್ಕೆಲ್ಲ ಹೇಳಿಸಿದ ತಿಂಡಿಯೇ ಫ್ರೆಂಡ್ಸ್ ಇದು. ನಮಗೆ ದೇಹಕ್ಕೆ ಶಕ್ತಿ ಕೊಡುತ್ತು, ಮತ್ತು ಅಧಿಕ ರಕ್ತ ಒತ್ತಡ ಸಹ ಇದ್ದರೆ ನಿಯಂತ್ರಣ ಮಾಡುತ್ತೆ ಫ್ರೆಂಡ್ಸ್. ದೇಹದಲ್ಲಿ ಮೂಳೆಗಳು ಬಲಗೊಳ್ಳುತ್ತವೆ ಫ್ರೆಂಡ್ಸ್. ನಮಗೆ ಮೂಳೆಗೆ ಸಹ ಒಳ್ಳೇದಿದು ಸಾಬುದಾನ. ಅದಕ್ಕೆ ಉಪವಾಸಕ್ಕೆಲ್ಲ ಹೆಚ್ಚು ತಗೊಳ್ತಾ ಇರ್ತಾರೆ ಇದನ್ನು. ಬರೀ ನಾವು ಕಿಚಡಿ ಎಲ್ಲ ಮಾಡ್ಕೊಂಬಕ್ಕಿಂತ ಹೀಗೆ ಒಂಚೂರು ಹುಡಿ ಮಾಡೋದು ಒಂದು ಕಷ್ಟ, ಅದು ಒಂದು ನಿಮಿಷ ಎಲ್ಲ ಆಯ್ತು ಫ್ರೆಂಡ್ಸ್. ಮಿಕ್ಸಿಯಲ್ಲಿ ಎಷ್ಟು ಬೇಗ ಆಯ್ತು ನನಗೆ. ಒಂದು ಚಪಾತಿ ಮಾಡಿ ಇಟ್ಕೊಂಡ್ರೆ ಪ ಏನಾದ್ರು ಬಾ ಬಾಜಿ ಅಥವಾ ನೋಡಿ ಹೀಗೆ ಒಂದು ಚಟ್ನಿ ಅಂತಾರೆ ಮಾಡಿ ಇಟ್ಕೊಂಡ್ರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ ಆಯಿತು. ಹಾಗೆ ಕಡೆಸ ನೀವು ಸಹ ಟ್ರೈ ಮಾಡಿ. ಲೀಲಾ ಮೋಹನ್ ಅವರು ಕಡಬ ತಾಲೂಕಿಂದ ಒಂದು ರಿವ್ಯೂ ಹಾಕಿದ್ದಾರೆ. ನಾನು ಇದರಲ್ಲಿ ಪೋಸ್ಟ್ ಮಾ ಇದನ್ನು ಇದರೊಟ್ಟಿಗೆ ಹಾಕ್ತೇನೆ. ಅಷ್ಟು ಖುಷಿ ಆಯ್ತು ಫ್ರೆಂಡ್ಸ್. ಎಲ್ಲ ಪ್ರಾಡಕ್ಟು ಲಾಯಕ್ ಇತ್ತೇಳಿ ಪುನಃ ಈಗ ಆರ್ಡರ್ ಕೊಟ್ಟಿದ್ದಾರೆ. ಹಾಗೆ ನನ್ನ ಪ್ರಾಡಕ್ಟ್ ಎಲ್ಲರಿಗೂ ರೀಚ್ ಆಗ್ತಾ ಇತ್ತು ಎಲ್ಲಿಂದ ಎಲ್ಲಿಗೆ ಫ್ರೆಂಡ್ಸ್, ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.